ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಕೊಡ್ಲಾಪುರ ಗ್ರಾಮದ ದಿನಸಿ ಅಂಗಡಿಯಲ್ಲಿ ಅಕ್ರಮ ಮದ್ಯ ಮಾರಾಟ. ತಾನೇ ಒಪ್ಪಿಕೊಂಡ ಅಂಗಡಿ ಮಾಲೀಕರಾದ ಸರೋಜಮ್ಮ. ಹೌದು, ಮಧುಗಿರಿ ತಾಲೂಕು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಪುರಾವರ ಹೋಬಳಿ ಕೊಡ್ಲಾಪುರ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಅಕ್ರಮ ಮದ್ಯ ಮಾರಾಟ ಕೇಂದ್ರ. ಸರ್ಕಾರ ನಶೆ ಮುಕ್ತ ಭಾರತ ಮಾಡಬೇಕೆಂದು ಶಪಥ ಮಾಡಿರುವಾಗ ಈ ಒಂದು ಗ್ರಾಮದಲ್ಲಿ ಹೆಣ್ಣು ಮಕ್ಕಳು ಕೆಲಸಕ್ಕೆ ಹೋದರೆ ಪುರುಷರು ದಿನಸಿ ಅಂಗಡಿಗಳ ಮುಂದೆ ಎಣ್ಣೆ ಏಟಿನಲ್ಲಿ ಲಲ್ಲೆ ಹೊಡೆಯುತ್ತಾರೆ. ಏನೇ ಇರಲಿ ವೀಕ್ಷಕರೇ, ಬೇಳೆ ಬೆಲ್ಲ ಅಕ್ಕಿ ಸಿಗಬೇಕಾದ ದಿನಸಿ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಸಿಗುತ್ತಿರುವುದು ವಿಪರ್ಯಾಸ. ತಾಲೂಕಿನ ಅಬಕಾರಿ ನಿರೀಕ್ಷಕರು ಕ್ರಮ ಕೈಗೊಳ್ಳುತ್ತಾರೋ ಇಲ್ಲವಾ ಅನ್ನೋದು ಕಾದು ನೋಡಬೇಕಿದೆ. ವರದಿ ಜಿ ಅಶ್ವಥ್, ತುಮಕೂರು. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ RASHTRA DHWANI NEWS KANNADA.
ಮಗಳೂ ಬಂದಿದ್ದಾರಾ?
ಏನ್ ದಡಪ್ಪ, ಇಷ್ಟೊತ್ತಿಗೆ ಎಣ್ಣೆ ಕುಡಿತಾ ಇದೀಯಾ?
ಎಲ್ಲಾರ್ದು ವಿಡಿಯೋ ಸುಮ್ಮನಿರು.
ನಮ್ಗೇನು ಅನ್ಕೊಂಡಿದ್ವಿ, ಬಾಮೆಯಿಂದ ಅವ್ನು ಮೆಟ್ಟಾಗೆ ನೋಡಿಸ್ತಾನೆ.
ಅಕ್ಕ, ಏನು ನಿಮ್ಮ ಹೆಸರು? ಏನಕ್ಕ ನಿಮ್ಮ ಹೆಸರು?
ಯಾಕೆ ಏನು ಹೇಳು. ಹ್ಞೂ
ಪ್ರೆಸ್ನವ್ರು ಕಣಮ್ಮ, ಮೀಡಿಯಾದವರು.
ಹ್ಞೂ
ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ಯಾ, ಎಣ್ಣೆ ಮಾರ್ತಿದ್ಯಾ?
ಯಾರು ಎಣ್ಣೆ ಮಾಡೋಕೆ ಲೈಸ್
ವಿಡಿಯೋ ಆಗೈತೆ, ಪೊಲೀಸ್ನವ್ರಿಗೆ ಕೊಡ್ತೀನಿ, ಅಲ್ಲಿ ಮಾತಾಡ್ತೀನಿ.
ಯಾರು ಲೈಸೆನ್ಸ್ ಕೊಟ್ಟವ್ರು ನಿಮಗೆ? ಯಾರು ಲೈಸೆನ್ಸು? ಲೈಸೆನ್ಸ್ ಇದೆಯಾ ನಿಮ್ಮ ಹತ್ರ?
ಯಾರಿದ್ದ ಯಾರು ಯಾರಿದ್ದಾರೆ ಗಂಡಸರು ಯಾರಿದ್ರ?
ಎಷ್ಟಿದೆ ಎಣ್ಣೆ? ಬಾ ಈ ಕಡೆ.
ಏ ಎಲ್ಲ ಮಾಡ ಎಣ್ಣೆ.
ತೆಗೀರಿ, ಅದು ತೆಗೀರಿ.
ಎರಡು ಲೈನ್ ಇದ್ದಾವೆ.
ಯಾವ ಊರಿದು?
ಕೊಡ್ಲಪ್ಪ.
ಮಾಡು, ಪೊಲೀಸರಿಗೆ ಫೋನ್ ಮಾಡು.
ಬರೋದು ತಿಂಗಳಿಗೆ ಹದಿನೈದು ದಿನಕ್ಕೆ ಒಂದ್ಸಾರಿ.
ಮತ್ತೆ ಯಾಕೆ ಇಟ್ಕೊಂಡಿದ್ದೀರ ಅಷ್ಟೊಂದು ನೀವು?
ಹಬ್ಬ ಅಲ್ವಾ?
ಅಲ್ಲ, ತಿಂಗಳಿಗೆ ಹದಿನೈದು
ಹಬ್ಬಕ್ಕೆ ಲೈಸೆನ್ಸ್ ಇದೆಯಾ ಹಬ್ಬಕ್ಕೆ?
ಲೈಸೆನ್ಸ್ ಏನಿಲ್ಲ, ನಮ್ಮ
ದಿನಕ್ಕೆ ನಾನು ಬರೋದು.
ಮತ್ತೆ ಈಗ ಹೆಂಗೆ ಮಾರ್ತಾ ಇದ್ದೀರಾ ನೀವು?
ಹುಡುಗರು ಬಳಸ್ತಾರೆ.
ಹಾಂ,
ನಾವೇನು ಬರೋದಲ್ಲ.
ಪಕ್ಕದ ಅಂಗಡಿಗೂ ಮಾರ್ತಾರಲ್ಲ.
ಇದಾರ ಪಕ್ಕದವರು?
ಹ್ಞೂ
ಕ್ಲೋಸ್ ಆಗಿದೆ ಅಂಗಡಿ.
ಏ ಐತೆ ನೋಡಪ್ಪ, ಇದ್ದಾರೆ.
ಅವ್ರು ಎಷ್ಟು ದಿನದಿಂದ ಮಾಡ್ತಾವ್ರೆ ಅವ್ರ ಎಣ್ಣೆ?
ನಮಗಿನ್ನ ಮುಂಚೆ ನಾವು ಬೆಂಗಳೂರಿಂದ ಒಂದು ಮೂರು ವರ್ಷ ಆಯಿತು ಮದುವೆ ಮಾಡಬೇಕು ಅಂತೇಳಿ ಬಂದು ಇಲ್ಲಿ ಸೆಟ್ಲಾಗಿರೋದು.
ಏನು ಅವ್ರ ಹೆಸರು?
ಯಶೋದಮ್ಮ.
ಸರ್ ನಮಸ್ತೆ, ಕೊಡಗೇನಹಳ್ಳಿ ಪೊಲೀಸ್ ಸ್ಟೇಷನಾ?
ನಮ್ಗೆ ಎಣ್ಣೆ ಕುಡಿಯೋಕೆ ಕಷ್ಟ ಬೀಳ್ತೀವಿ.
ಎಲ್ಲಿ ಟಿ ವಿನಲ್ಲಿ ಬರುತ್ತಾ?
ಟಿ ವಿನಲ್ಲೂ ಬರುತ್ತೆ, ಪೇಪರ್ ಇದೆ ನಮ್ಮದು.
ಜನಧ್ವನಿ.
ನೀವು ಎಷ್ಟು ವರ್ಷ ಆಯಿತು ಬಂದಿಲ್ಲಿ?
ಮೂರು ವರ್ಷ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ವರ್ಷದ ವರ್ಷನೂ ಆಗಿಲ್ಲ.
ಒಂದು ಆರು ತಿಂಗಳು ಆಯ್ತೇನು ಈ ಬಿಲ್ಡಿಂಗ್ ಕಟ್ಟಿ. ಮೊನ್ನೆ ಯಾವಾಗ ಪ್ರತಿಷ್ಠಾಪನೆ ಮಾಡಿದ್ದು, ಇದು ಓಪನ್ ಮಾಡಿದ್ದು.
ಒಂದು ಆರು ತಿಂಗಳಿಂದ ಮಾರ್ತಿದ್ದೀರಾ?
ಆರು ತಿಂಗಳಿಲ್ಲ, ರೇಷನ್ ಮಾರ್ತಾ ಇರೋದು, ರೇಷನ್ ಅಂಗಡಿ.
ಮತ್ತು ಎಣ್ಣೆ ಯಾವಾಗಿಂದ ಮಾರ್ತಿದ್ದೀರಾ?
ಕಾಫಿ ಟೀ ಎಲ್ಲ ಮಾಡ್ತಾಯಿದ್ದೀವಿ ನೋಡಲ್ಲಿ.
ಎಣ್ಣೆ ಯಾವಾಗಿಂದ ಮಾರ್ತಾಯಿದ್ದೀರಾ?
ಏನೋ ಹಬ್ಬಕ್ಕೆ ಅಂತ ಇವಾಗ ತಗೊಂಡಿದ್ವಿ ಒಂದು ಕಾಲು ಕೇಸು.
ಹಾಂ ಹಾಂ.
ತಾಳ್ಕೇರಿ ಲಂಬಾಡಿಸ್ ಇದಾರಲ್ಲ,
ಎಲ್ಲಿ ಸಪ್ಲೈ ಆಗುತ್ತೆ ಇದು ಎಣ್ಣೆ ಎಲ್ಲ?
ಊರೆಲ್ಲ ಬರ್ತ ಊರಾಗೆಲ್ಲ ಮಾರ್ತಾರಲ್ಲ, ಹಂಗಾಸಿ ಅಟ್ಟೆಗಾಸಿ ಹೋಗ್ರಿ, ಎಷ್ಟು ಅಂಗಡಿಗಳಿದಾವೆ.
ಹಾಂ ಹಾಂ.
ಹಬ್ಬ ಅಂತೇಳಿ ದೀಪಾವಳಿ ಹಬ್ಬ ಅಲ್ವ, ನರಕ ಚತುರ್ದಶಿ ಇದು. ಇವತ್ತು ಎಲ್ಲ ಮಟನ್ಗಳು ಜಾಸ್ತಿ, ತಾಳ್ಕೇರಿ ಲಂಬಾಡಿಸ್ ಜಾಸ್ತಿ ಇದ್ದಾರೆ.
ಏನೇ ಆದರೂ ನಾವು ಅದನ್ನು ಕೇಳಲ್ಲ, ನೀವು ಇಲ್ಲಿ ಮಾರೋಂಗೆ ಇಲ್ಲ.
ಸುಳ್ಳು ಪಳ್ಳು ಎಲ್ಲ ಹೇಳೋಕ್ಕೋಸ್ಕರ.
ಎಷ್ಟು ಅರ್ಧ ಎಣ್ಣೆ ಇಲ್ಲಿ ಅವ್ರು ಮಾರೋದು?
ಸರ್ ಅರವತ್ತು ರೂಪಾಯಿ ಸರ್.
ಅರವತ್ತು ರೂಪಾಯಾ?
ಹ್ಞೂ.
ನೀವೆಷ್ಟಕ್ಕೆ ತರ್ತೀರಾ?
ಐವತ್ತೈದು ರೂಪಾಯಿ.
ಐದು ರೂಪಾಯಿ ಲಾಭ ಇಟ್ಕೊಂಡು ಮಾರ್ತೀರಾ?
ಐದು ರೂಪಾಯಿ ಅಷ್ಟೇ ಸರ್.
ಮಧ್ಯಾಹ್ನದ ಹೊತ್ತಲ್ಲಿ.
ಎಲ್ಲಿ ಎಲ್ಲಿಂದ ತರೋದು ನೀವು ಎಣ್ಣೆ?
ಗುರುವಾರ.
ಪುರವಾರ. ಪುರವಾರ ಯಾವುದಿದು ಬಾರು?
ಹ್ಞೂ, ಯಾವ ವೈನ್ಸ್ ಹೆಸ್ರು ಹೇಳಪ್ಪಿ ಯಾವುದು?
ಐದು ಐದು ರೂಪಾಯಿ ಸಿಕ್ಕಂಗೆ ಮಾರೋದು.
ಸರಿ, ಆ ವೈನ್ಸ್ನ ಹೆಸರು ನಮಗೆ ಗೊತ್ತಿಲ್ಲಪ್ಪ.
ಜನಿತ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಹೇಳಕ್ಕ, ಜನಿತ್ ಬಾರ್ ಅಂಡ್ ರೆಸ್ಟೋರೆಂಟು.
ಪುರವಾರದಾಗೆ ಎಂತ ಇದು?
ಎಸ್.
ಇವರು ಯಾರಪ್ಪ, ಪ್ರೆಸ್ನವರಂತೆ ಯಾರೋ ಬಂದಿದ್ದಾರೆ, ಅದಕ್ಕೆ ನೀವು ಪಬ್ಲಿಕಲ್ಲಿ ಮಾರ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಒಂದು ಒಂಬತ್ತು ಪೀಸ್ ನಾನು ಅಲ್ಲಿಂದ ತಕ ತರಿಸಿದ್ದೆ ಇವತ್ತು ಹಬ್ಬ ಅಂತೇಳಿ. ಒಂಬತ್ತು ಹತ್ತು ಇದ್ದಾವೆ ಇದು.
ಹ್ಞೂ, ಈಗಳಪ್ಪ ಇವ್ ಬಂದ.
ಅದಕ್ಕೆ ಪೊಲೀಸರಿಗೇನೋ ಫೋನ್ ಮಾಡಿದಾರಂತೆ, ಅದೇನೋ ನೋಡಿ. ಹ್ಞೂ, ನಾವು ಯಾವತ್ತೂ ತರಿಸ್ತಿರ್ಲಿಲ್ಲ, ಇವತ್ತೇ ತಾನೇ ತೋರಿಸಿರೋದು ಅದು.
ಓಕೆ ಸರ್, ಈ ವಿಡಿಯೋ ಹಾಕ್ತೀನಿ. ವಿಡಿಯೋ ಮಾರು ರೆಡ್ ಹ್ಯಾಂಡಾಗಿ ಎಣ್ಣೆ ತೊಗೊಂಡಿದ್ದು ಎಲ್ಲ ಎಲ್ಲ ಇದೆ.